ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ, ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ನಡೆಯುವುದೊಂದು ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ನಡೆಯುವುದೊಂದು ಬ್ಯಾರೆ ಬ್ಯಾರೆ ಬ್ಯಾರೆ, ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ, ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ. ಮಾತಿಗೊಮ್ಮೆ ಶಿವ ಶಿವ ಅಂತ ಹೇಳ್ತಿದೆ, ಶಿವ ಅಲ್ಲದ ವಸ್ತುವಿಗೆ ನೀ ಜೋತ ಬೀಳ್ತಿದೆ. ಮಾತಿಗೊಮ್ಮೆ ಶಿವ ಶಿವ ಅಂತ ಹೇಳ್ತಿದೆ, ಶಿವ ಅಲ್ಲದ ವಸ್ತುವಿಗೆ ನೀ ಜೋತ ಬೀಳ್ತಿದೆ. ಹಗಲು ರಾತ್ರಿ ಪುಸ್ತಕ ಹಿಡ್ಕೊಂಡು ಮಜಾ ಮಾಡ್ತಿದಿ, ಹಗಲು ರಾತ್ರಿ ಪುಸ್ತಕ ಹಿಡ್ಕೊಂಡು ಮಜಾ ಮಾಡ್ತಿದಿ. ಬಾಯ್ಲೆರೋ ಹಗಲು ರಾತ್ರಿ ಭ್ರಮನ ಬೊಗಳುತ್ತಿದೋ ತಮ್ಮ. ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ, ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ. ಆರು ಶಾಸ್ತ್ರ ಮೂರು ಪುರಾಣ ಓದಿ ಹೇಳ್ತಿದೆ, ಕುರಾನ ಬೈಬಲ ಭಗವದ್ಗೀತೆ ಪಠಣ ಮಾಡ್ತಿದೆ. ಆರು ಶಾಸ್ತ್ರ ಮೂರು ಪುರಾಣ ಓದಿ ಹೇಳ್ತಿದೆ, ಕುರಾನ ಬೈಬಲ ಭಗವದ್ಗೀತೆ ಪಠಣ ಮಾಡ್ತಿದೆ. ಕರಿಮಣ್ಯವ ಅಧಿಕಾರಿಸ್ತಾನಂತ ಹೇಳ್ತಿದೆ, ಕರಿಮಣ್ಯವ ಅಧಿಕಾರಿಸ್ತಾನಂತ ಹೇಳ್ತಿದೆ. ಕೆಲಸ ಬಿಟ್ಟು ಸೋಟ ನಂಗೆ ತಿರಗಿ ತಿರಗ್ತಿದೋ ತಮ್ಮ. ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ನುಡಿಯೋದೊಂದು ಬ್ಯಾರೆ ನಡೆಯುವುದೊಂದು ಬ್ಯಾರೆ ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ. ಅರವು ಗೆಟ್ಟು ಅಪಿಮ ಗಾಂಜ ಸೇವನ ಮಾಡ್ತಿದಿ, ನಿಷೇಧಾಗ ನೀನು ಖಂಡಿತು ಬಿಡ್ತಿದಿ. ಅರವು ಗೆಟ್ಟು ಅಪಿಮ ಗಾಂಜ ಸೇವನ ಮಾಡ್ತಿದಿ, ನಿಷೇಧಾಗ ನೀನು ಖಂಡಿತು ಬಿಡ್ತಿದಿ. ಹುಡುಗಿರ ಮ್ಯಾಲೆ ನೀನು ಮನಸ್ಸು ಮಾಡ್ತಿದಿ, ಹುಡುಗಿರ ಮ್ಯಾಲೆ ನೀನು ಮನಸ್ಸು ಮಾಡ್ತಿದಿ. ಸಾಧು ಸಂತ ಮಾಂತ ಅಂತ ಹೆಸರು ಹೇಳ್ತಿದೋ ತಮ್ಮ. ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ, ಆಡುದೊಂದು ಬ್ಯಾರೆ ತಮ್ಮ ಮಾಡುದೊಂದು ಬ್ಯಾರೆ ಬ್ಯಾರೆ.
ಧರ್ಮದ ಹೆಸರು ಮುಂದ ಮಾಡಿ ದುಡ್ಡು ಕೊಡಿಸ್ತಿದಿ, ಕೂಡಿದ ದುಡ್ಡು ಬಡ್ಡಿ ಹಂಗೆ ಭಕ್ತರಿಗೆ ಕೊಡ್ತಿದಿ. ಧರ್ಮದ ಹೆಸರು ಮುಂದ ಮಾಡಿ ದುಡ್ಡು ಕೊಡಿಸ್ತಿದಿ, ಕೂಡಿದ ದುಡ್ಡು ಬಡ್ಡಿ ಹಂಗೆ ಭಕ್ತರಿಗೆ ಕೊಡ್ತಿದಿ. ಬಡ್ಡಿ ಗಂಟು ಉಸಲ ಮಾಡಕ ಪ್ರಾಣ ಕಳ್ಕೊತಿದಿ, ಬಡ್ಡಿ ಗಂಟು ಉಸಲ ಮಾಡಕ ಪ್ರಾಣ ಕಳ್ಕೊತಿದಿ. ಸತ್ತ ಮೇಲೆ ದೇವಾಗಿ ಅವರನ್ನ ಕಾಡ್ತಿದ್ದೋ ತಮ್ಮ. ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ನಡೆಯುವುದೊಂದು ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ತಮ್ಮ ನಡೆಯುವುದೊಂದು ಬ್ಯಾರೆ ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ. ಅಲ್ಲಹೋ ಅಕ್ಬರಂಥ ನಮಜ ಮಾಡ್ತಿದಿ, ನೀನು ನಮಜ ಮಾಡ್ತಿದಿ, ನೀನು ಚೀರಿ ಹೇಳ್ತಿದಿ. ಅಲ್ಲಹೋ ಅಕ್ಬರಂಥ ನಮಜ ಮಾಡ್ತಿದಿ, ಅಲ್ಲವಲ್ಲದ ಕೆಲಸ ನೀನು ಎಲ್ಲ ಮಾಡ್ತಿದಿ. ಹಗಲು ರಾತ್ರಿ ಅಲ್ಲ ಅಲ್ಲ ಎಂದು ಚೀರ್ತಿದಿ, ಹಗಲು ರಾತ್ರಿ ಅಲ್ಲ ಅಲ್ಲ ಎಂದು ಚೀರ್ತಿದಿ. ಚೀರಿ ಚೀರಿ ಕಾಲಿ ಸುಮ್ಮನೆ ಯಾಕೆ ದನ್ಕೋತಿದೋ ತಮ್ಮ, ಚೀರಿ ಚೀರಿ ಕಾಲಿ ಸುಮ್ಮನೆ ಯಾಕೆ ದನ್ಕೋತಿದೋ ತಮ್ಮ. ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ. ಧರ್ಮದ ಹೆಸರು ಮುಂದ ಮಾಡಿ ದುಡ್ಡು ಕೊಡಿಸ್ತಿದಿ, ಕೂಡಿದ ದುಡ್ಡು ಬಡ್ಡಿ ಹಂಗೆ ಭಕ್ತರಿಗೆ ಕೊಡತಿದಿ. ಬಡ್ಡಿ ಗಂಟು ಉಸಲ ಮಾಡಕ ಪ್ರಾಣ ಕಳ್ಕೊತಿದಿ, ಬಡ್ಡಿ ಗಂಟು ಉಸಲ ಮಾಡಕ ಪ್ರಾಣ ಕಳ್ಕೊತಿದಿ. ಸತ್ತ ಮೇಲೆ ದೇವಾಗಿ ಅವರನ್ನ ಕಾಡ್ತಿದೋ ತಮ್ಮ. ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ ಮಾಡೋದೊಂದು ಬ್ಯಾರೆ ಬ್ಯಾರೆ. ತಂದೆ ತಾಯಿ ದೇವರಂತ ಬಾಯಿಲಿ ಹೇಳ್ತಿದೆ, ಮದುವೆ ಆದ ಮೇಲೆ ಅವರನ್ನು ಮರತ ಬೀಳ್ತಿದೆ. ತಂದೆ ತಾಯಿ ದೇವರಂತ ಬಾಯಿಲಿ ಹೇಳ್ತೀನಿ, ಮದುವೆ ಆದ ಮೇಲೆ ಅವರನ್ನು ಮರೆತ ಬಿಡ್ತಿದೆ. ತಾಯಿ ಮರೆತು ತಾಯಿ ಗಂಡಗ ಏನು ಸಿಗ್ತೈತೆ, ತಾಯಿ ಮರೆತು ತಾಯಿ ಗಂಡಗ ಏನು ಸಿಗ್ತೈತಿ.
ನೊರ್ಕದ ಬಾಗಿಲು ಅವರಿಗಾಗಿ ಖಾಲಿ ತೆರೆದ ಬೆಟ್ಟತೆ ತಮ್ಮ, ನೊರ್ಕದ ಬಾಗಿಲು ಅವರಿಗಾಗಿ ಖಾಲಿ ತೆರೆದ ಬೆಟ್ಟತೆ ತಮ್ಮ. ಆಡುವುದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ ಬ್ಯಾರೆ, ಆಡುವುದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ನಡೆಯುವುದೊಂದು ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ನಡೆಯುವುದೊಂದು ಬ್ಯಾರೆ ಬ್ಯಾರೆ ಬ್ಯಾರೆ, ಆಡುವುದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ ಬ್ಯಾರೆ, ಆಡೋದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ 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 ಬ್ಯಾರೆ.